ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ಪರಸ್ಪರ ಬೇರೆ ಬೇರೆ ಪಕ್ಷಗಳ ನಾಯಕರು ಪರೋಕ್ಷ ಹೇಳಿಕೆಗಳನ್ನು ನೀಡೋದು, ಟಾಂಗ್ ನೀಡೋದು ಇದೆಲ್ಲ ಮಾಮೂಲಿನೇ. ಆದರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಏನಿದೆ, ಇಲ್ಲಿ ಜಯಪ್ರಕಾಶ್ ಹೆಗ್ಡೆ ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರ ಮಧ್ಯೆ ತೀವ್ರವಾದಂಥ ಪೈಪೋಟಿ ಏರ್ಪಡೋದು ಅಂತೂ ಖಂಡಿತ. ಆದರೆ ಇದ್ರ ಜೊತೆ ಏನಾಗಿದೆ ಅಂದರೆ, ಸ್ವಲ್ಪ ಸಮಯದ ಹಿಂದೆ ಇಬ್ಬರು ಒಂದೇ ಪಕ್ಷದಲ್ಲಿದ್ದವರು, ಜಯಪ್ರಕಾಶ್ ಹೆಗ್ಡೆ ಮತ್ತು ಕೋಟ ಶ್ರೀನಿವಾಸ ಪೂಜಾರಿ ಅವರು. ಇದೀಗ ಲೋಕಸಭಾ ಚುನಾವಣೆಗೆ ಬಿಜೆಪಿಯಿಂದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಅಭ್ಯರ್ಥಿ ಆದ ಬಳಿಕ ಜಯಪ್ರಕಾಶ್ ಹೆಗ್ಡೆ ನಿನ್ನೆ ಮಾತಾಡ್ತಾ ಒಂದು ವಿಚಾರವನ್ನು ಹೇಳಿದರು. ಭಾಷೆ ಬಹಳ ಮುಖ್ಯ, ಅಧಿಕಾರಿಗಳೊಂದಿಗೆ ಮಾತಾಡಬೇಕಾದ್ರೆ ನಮಗೆ ಬೇರೆ ಭಾಷೆಗಳು ಬೇಕು, ಸದನದಲ್ಲಿ ಮಾತಾಡುವಾಗ ಅದನ್ನು ಭಾಷಾಂತರಿಸುವವರು ಇರ್ತಾರೆ ಅನ್ನೋ ಮಾತನ್ನು ಹೇಳಿದರು. ಬಹುಶಃ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಇದು ಅವರಿಗೆ ಹಿಂದಿ ಬರೋದಿಲ್ಲ ಅನ್ನುವ ಕಾರಣಕ್ಕೆ ಈ ಮಾತುಗಳನ್ನು ಹೇಳಲಾಗಿದೆ ಅಂತ ಅಂದ್ಕೊಂಡಿರಬೇಕು. ಇದೇ ಕಾರಣಕ್ಕೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಅದಕ್ಕೆ ತಿರುಗೇಟನ್ನು ಕೂಡ ನೀಡಿದ್ದಾರೆ. ಭಾಷೆ ನಮ್ಮ ಬದುಕಿನ ಭಾಗ ಅಷ್ಟೇ, ನನ್ನ ಮಾತೃಭಾಷೆ ಕನ್ನಡ ನನಗೆ ಚೆನ್ನಾಗಿ ಬರುತ್ತದೆ, ನಾನು ಇನ್ನು ಆರೇ ತಿಂಗಳಲ್ಲಿ ಹಿಂದಿ ಕಲಿಯುತ್ತೇನೆ ಅಂತ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದ್ದಾರೆ.
ಇಲ್ಲಿ ಟ್ರಾನ್ಸ್ಲೇಟರ್ ಒಬ್ಬರು ಇರ್ತಾರೆ. ಆದರೆ ನಾನು ಪ್ರಥಮ ಬಾರಿಗೆ ನಾನು ಓದ್ ತಗೊಂಡದ್ದೇ ಕನ್ನಡದಲ್ಲಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ. ಆದರೆ ಇನ್ನೊಂದು ಸಲ ಭಾಷಣವನ್ನು ಕನ್ನಡದಲ್ಲಿ ಮಾಡ್ತೇನೆ ಅಂತ ಟ್ರಾನ್ಸ್ಲೇಟರ್ ಹತ್ರ ಹೇಳಿದೆ ನಾನು. ಅವ್ರು ಹೇಳಿದರು, ಸರ್ ಇಲ್ಲಿ ಕನ್ನಡ ಮಾತಾಡಿದರೆ ಟ್ರಾನ್ಸ್ಲೇಟ್ ಮಾಡಿದರೆ ಕೇಳುವವರು ಇರುವುದಿಲ್ಲ, ಒಂದು ಇಂಗ್ಲೀಷ್ನಲ್ಲಿ ಮಾತಾಡಿ ಇಲ್ಲಿ ಹಿಂದಿನಲ್ಲಿ ಮಾತಾಡಿ ಸ್ವಲ್ಪ ಕೇಳ್ತಾರೆ ಅಂತ ಹೇಳಿದರು. That is one part. ಆದರೆ ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಏನಿಲ್ಲ. ಆದರೆ ಕಚೇರಿಗಳಲ್ಲಿ ಹೋದಾಗ ಸಮಸ್ಯೆ ಆಗ್ತದೆ. ವಿಧಾನ ಲೋಕಸಭೆಯಲ್ಲಿ ಆಫೀಸರ್ಸಿಗೆ ಹೋಗಿ ನಾವು ಪರ್ಸನಲ್ ಹೋಗಿ ಮಾತಾಡುವಾಗ, ಯಾಕಂದರೆ ಬೇರೆಯವ್ರನ್ನ ಕಳಿಸಿದ್ರೆ ಪಾಸ್ ಇಲ್ಲದೆ ಎಲ್ಲಿಯೂ ಒಳಗೆ ಬಿಡುವುದಿಲ್ಲ. ಸ್ವತಃ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೋದರೆ ಪಾಸ್ ಇರ್ತದೆ, ಒಳಗೆ ಹೋಗ್ಲಿಕ್ಕಾಗ್ತದೆ, ಇಲ್ಲದಿದ್ರೆ ಕಷ್ಟ.
ತಮಿಳುನಾಡು ಎಂ ಪಿ ಅವರು.
ಬ್ರಹ್ಮಾವರದಲ್ಲಿ ಮಾತಾಡುವಾಗ ಹೇಳಿದ್ದಾರೆ.
ಭಾಷೆ ಒಂದು ಬದುಕಿನ ಭಾಗ. ಸಾಮಾನ್ಯವಾಗಿ ಮಾತೃಭಾಷೆ ಎಲ್ರಿಗೂ ಬಂದ್ಬಿಡುತ್ತೆ, ಉಳಿದ ಭಾಷೆಗಳನ್ನು ಕಲಿಬೇಕಾಗುತ್ತೆ. ನನ್ನ ಹಿರಿಯರೊಬ್ಬರು ನನ್ನ ಭಾಷೆಯ ಬಗ್ಗೆ ಸಂಸದನಾದರೆ ನನ್ನ ಭಾಷೆಯ ಬಗ್ಗೆ ಕಾಳಜಿ ಮಾತನಾಡಿದ್ದಾರೆ ಅಂತ ಕೇಳಿದ್ದೆ. ನಿಶ್ಚಯವಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನನ್ನ ಭಾವನೆ ಹೇಳುವುದು, ಭಾಷೆಯ ತೊಡಗಿತ್ತೆ ಅನ್ನಂತೇಳಿ ಯಾರಿಗೂ ಆತಂಕ ಬೇಡ. ಸಂಸದನಾದ ಆರೇ ತಿಂಗಳಲ್ಲಿ ಹಿಂದಿ ಭಾಷೆಯ ಮೇಲೆ ಸಂಸತ್ನಲ್ಲಿ ಭಾಷಣ ಮಾಡಿ ನನ್ನ ಬಗ್ಗೆ ಆತಂಕ ಇರುವ ನನ್ನ ಹಿರಿಯರ ಸಹಿತ ಎಲ್ರಿಗೂ ಕೂಡಿ ಖುಷಿ ಕೊಡುವಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತೇನೆ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಿರಿಯರು ಹೇಳ್ತಿದ್ರು, ಯಾರು
ಯಾರು ಯಾರು ಹಿರಿಯರು?
ಅಲ್ಲ, ನಿನ್ನೆ ಹೇಳಿದ್ದು ಜಯಪ್ರಕಾಶ್ ಹೆಗ್ಡೆಯವರು, ಅವರಿಗೆ ಹೇಳಿದ್ದು ನಾನು.
ಹ್ಞೂ ಅಂದರೆ
ನಿನ್ನೆ ಜಯಪ್ರಕಾಶ್ ಹೆಗ್ಡೆಯವರು ನನ್ನ ಹೆಸರು ಹೇಳಿಲ್ಲ, ಆದರೆ ಕಾಳಜಿಯಿಂದ ಮಾತಾಡಿದ್ದಾರೆ ಅಂತ ನನಗನ್ಸಿತ್ತು. ಅವರಿಗೆ ಭರವಸೆ, ವಿಶ್ವಾಸ ಕೊಡ್ತೇನೆ. ಸಂಸದನಾದ ಆರೇ ತಿಂಗಳ ಒಳಗೆ ಹಿಂದಿ ಭಾಷೆಯ ಮೇಲೆ ಪ್ರೌಢಿಮೆಯನ್ನು ಸಾಧಿಸಿ ಸಂಸತ್ನಲ್ಲಿ ಹಿಂದಿ ಭಾಷಣ ಮಾಡಿ ಅವ್ರಿಗೆ ಖುಷಿಯಾಗುವಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತೇನೆ ಅಂತ ಹೇಳಿದ್ದೆ.
ಅಂದರೆ ಸರ್, ತುಂಬ ಕಾನ್ಫಿಡೆನ್ಸ್ ಇದೆ ಅಂದರೆ ಎರಡು ದಿವಸಕ್ಕೆ ಗೆಲುವಿನ ಕಾನ್ಫಿಡೆನ್ಸ್.